Karnataka ರಾಜ್ಯದಾಗ ಒಬ್ಬ ಸಮಾಜ ಸೇವೆಯಿಂದ ಬಂದಂಥ ಒಬ್ಬ ಕಾರ್ಮಿಕ ಮಂತ್ರಿ ಇವತ್ತು ಆ ಕಾರ್ಮಿಕ ಮಂತ್ರಿಯ ಒಂದು ಕಿರುಪರಿಚಯ ಹೇಳಾಕ ಹೊಂಟಾನ ಇದೇ ಜವಾರಿ ಕಾಕ. ಅವರನ್ನು ನೇರ ನೇರ ಸಂದರ್ಶನ ಮಾಡಿದಾಗ ಹಲವಾರು ವಿಷಯಗಳು ಬಂದು, ಆದರೆ ಪ್ರಚಾರ ಬೇಡಂತಾರ ಇದೇ ಸಂತೋಷ ಲಾಡ್. ಯಾಕೆ ಪ್ರಚಾರ ಬೇಕ್ರಿ? ನಾವು ಕೊಟ್ಟದ್ದನ್ನು ಜನರಿಗೆ ನಾವು ಮುಟ್ಟಿಗೆ ಮುಚ್ಚಿ ಕೊಟ್ಟಿರ್ತೀವಿ. ಮಾಡಿದ್ದ ಸಹಾಯ ನಮಗೆ ತೋರಿಸುವುದ ಅವಶ್ಯಕತೆ ಇಲ್ಲ. ನಾವು ಏನು ದಾನ ಧರ್ಮ ಮಾಡ್ತೀವಿ, ಯಾರಿಗೆ ಆರೋಗ್ಯ ಚಿಕಿತ್ಸೆಗಾಗಿ ದುಡ್ಡು ಕೊಟ್ಟಿರ್ತೀವಿ, ಶಾಲಾ ಶಿಕ್ಷಣಕ್ಕಾಗಿ ದುಡ್ಡು ಕೊಟ್ಟಿರ್ತೀವಿ, ಇದೇ ಸಂತೋಷ್ ಲಾಡ್ ಫೌಂಡೇಶನ್ದಿಂದ ಲಕ್ಷಾಂತರ ರೂಪಾಯಿ ದೇಣಿಗೆ ಮುಖಾಂತರ, ಸಹಾಯ ಸಹಕಾರ ಮುಖಾಂತರ ಇದೇ ಕರೋನಾದಲ್ಲಿ ಆಹಾರ ಕಿಟ್ಗಳನ್ನು ಕೋಟಿಗಟ್ಟಲೆ ಕೊಟ್ಟಿದ್ದು ನಮಗೆ ಪ್ರಚಾರ ಬೇಡಂತಾರ. ಇವನೆಂಥ ಸಂತೋಷ ಲಾಡ್ ಮಂತ್ರಿ ರೀ? ಕಾರ್ಮಿಕ ಇಲಾಖೆಯಲ್ಲಿ ಎಷ್ಟೋ ಕಾರ್ಮಿಕ ಮಂತ್ರಿಗಳಾಗಿ ಹೋದರು, ಕಾರ್ಮಿಕ ಇಲಾಖೆ ತಗೊಳಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು ಆ ಖಾತೆಯನ್ನು. ಆದರೆ ಇವತ್ತು ಸಂತೋಷ ಲಾಡ್ ಆ ಕಾರ್ಮಿಕ ಖಾತೆಯನ್ನು ಎಷ್ಟೊಂದು ಸಮರ್ಪಕವಾಗಿ ಇವತ್ತು ನಿರ್ವಹಣೆ ಮಾಡತ್ತಾರ, ರಾಜ್ಯಕ್ಕೆ ಗೊತ್ತಾಗುವಂಗೆ ಮಾಡ್ಯಾರ. ಇದೇ ನಮ್ಮ ಸಣ್ಣ ಪುಟ್ಟ ಕಾರ್ಮಿಕ ಜನರಿಗೆ ಈ ಕಾಯಕಲ್ಪದ ಕಲ್ಪ ವೃಕ್ಷವಾಗಿ ಬಂದಾನ ಇವನೇ ಸಂತೋಷ ಲಾಡ್. ಸಂತೋಷ ಲಾಡ್ ಅಗರ್ಭ ಶ್ರೀಮಂತ, ದೇವರು ಸಾಕಷ್ಟು ಕೊಟ್ಟಾನ, ಆದರೆ ಮಾನವೀಯತೆಯ ಧರ್ಮ ಕೊಟ್ಟಾನ, ಅದು ಭಾಳ ಇಂಪಾರ್ಟೆಂಟ್ ಅಲ್ರಿ. ಸಂತೋಷ ಲಾಡ್ ಹತ್ರ ಯಾವಾಗಲೂ ಹೋಗ್ರಿ, ಎಷ್ಟು ಸವಿನಯದಿಂದ ಕರೆದು ಮಾತಾಡಿಸುವಂಥ ವ್ಯಕ್ತಿ. ಮಂತ್ರಿಯ ಗಾಂಭೀರ್ಯತೆ ಇಲ್ಲ, ಮಂತ್ರಿ ಅದನಂಥೇಳಿ ಏನು ಸ್ವಕತನೂ ಇಲ್ಲ, ಯಾವ ಶಬ್ದಗಳು ಸಹಿತ ನಿಮಗೆ ಅವಾಚ್ಯ ಮಾತುಗಳು ಸಹಿತ ಬರುವುದಿಲ್ಲ. ಅಂಥ ಮಂತ್ರಿ ಇವತ್ತು ಧಾರವಾಡ ಲೋಕಸಭಾ ಉಸ್ತುವಾರಿ ಮತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿಯೂ ಸಹಿತ ಕಾರ್ಯನಿರ್ವಹಿಸತ್ತಾರ. ಅದೇ ಧಾರವಾಡ ಜಿಲ್ಲೆಯ ಪುಣ್ಯವಂತ ಜನರಲ್ರಿ ನೀವು. ಏನು ಪುಣ್ಯ ಮಾಡಿ ಬಂದೇರಿ ಧಾರವಾಡ ಜಿಲ್ಲೆಯವರು? ಶಿಕ್ಷಣ ಕಾಶಿ ಅಂತ ಹೇಳ್ತೀರಿ. ಇಂಥ ಒಂದು ಧಾರವಾಡ ಜಿಲ್ಲೆಗೆ ಇಂಥ ಒಬ್ಬ ಒಳ್ಳೆಯ ಪ್ರಾಮಾಣಿಕ ಮಂತ್ರಿ ನಿಮಗೆ ಸಿಕ್ಕಾನಂದ್ರೆ ಇನ್ನು ಧಾರವಾಡ ಅಭಿವೃದ್ಧಿ ಆಗ್ಬೇಕಲ್ರಿ. ಇದೇ ಭಾರತೀಯ ಜನತಾ ಪಕ್ಷಕ್ಕೆ ಏಟಿಗೆ ಎದುರೇಟು ಕೊಡುವಂಥ ಏಕೈಕ ಉತ್ತರ ಕರ್ನಾಟಕದ ಮಂತ್ರಿ ಅಂದ್ರೆ ಸಂತೋಷ್ ಲಾಡ್. ಬರ್ರಿ ಚರ್ಚೆಗೆ ಅಂತಾರೆ. ಯಾವ GSTಯನ್ನು ನಮ್ಮ ಕೇಂದ್ರ ಸರ್ಕಾರದಿಂದ ಬಂದಿಲ್ಲ. ಯಾವ ನೀವು ಮತೀಯ ಗಲಭೆಗಳನ್ನ ಎಬ್ಬಿಸಲಿಕ್ಕೆ ತಯಾರು ಮಾಡ್ತೀರಿ, ಯಾವುದೋ ಒಂದು ಘಟನೆಯನ್ನು ಹಿಂದೂ ಮುಸ್ಲಿಂ ಮಾಡ್ತೀರಿ, ಮಂದಿರ ಮಸೀದ್ ಜಗಳ ಮಾಡ್ತೀರಿ, ಯಾವ್ಯಾವುದೋ ಧರ್ಮದಲ್ಲಿ ನೀವು ಧರ್ಮದಂಗಲ ಮಾಡ್ತೀರಿ. ಆದರೆ ಧರ್ಮದಂಗಲ ಮಾಡುವುದಕ್ಕೆ ನಾನು ಸಂಪೂರ್ಣ ವಿರೋಧ. ಸಂಪೂರ್ಣ ಎಲ್ಲ ಜಾತಿ ಧರ್ಮದವರನ್ನು ಗೌರವಿಸುವುದು ಕರ್ತವ್ಯ ನಮ್ಮದು ಅಂತ ಹೇಳ್ತಾರ ಇದೇ ಸಂತೋಷ ಲಾಡ್. ಸಂತೋಷ ಲಾಡ್ ಫೌಂಡೇಶನ್ ಐತ್ರಿ. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಸಾಮೂಹಿಕ ಮದುವೆ ಮಾಡಿರಬೇಕು, ಸಾವಿರಾರು ಅಂಗವಿಕಲರಿಗೆ, ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನ ಕೊಟ್ಟಿರಬಹುದು. ಅದೇ ಎಷ್ಟೋ ಜನರಿಗೆ ಮೊಬೈಲ್ಗಳನ್ನು ಸಹಿತ ಕೊಟ್ಟಂಥ ಇದೇ ಸಂತೋಷ ಲಾಡ್. ಒಬ್ಬ ಬಡವ ಅವರ ಮನೆಗೆ ಬರ್ತಾನ, ಅವನಿಗೆ ಕೈಕಾಲು ಇರುವುದಿಲ್ಲ, ಅವನ ಜೊತೆ ಕೂತು ಊಟ ಮಾಡುವಂಥ ಒಂದು ಶೈಲಿ ಇವತ್ತು ವೈರಲ್ ಆಗಿತ್ತು ದೇಶಾದ್ಯಂತ. ಇದೇ ಸಂತೋಷ ಲಾಡ್. ಹೋಗ್ತೀರಿ ಇವತ್ತು ನೂರಾರು ಕೋಟಿ ಸರ್ದಾರ್ಗಳು ಅದಿರಿ, ಅದೇ ತಾಟಿನಾಗ ಊಟ ಮಾಡುವಂಥ ಒಂದು ಏನಾದರೂ ಸಂಸ್ಕೃತಿ ಬೆಳೆಸ್ಕೊಂಡಿರಿ? ಬರೇ ನಿಮ್ಮ ತಲೆಯಾಗ ಜಾತಿ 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 ಜಾತಿ. ಇವತ್ತು ಧಾರವಾಡದಲ್ಲಿ ಅಲ್ಲಿರುವಂಥ ಪ್ರಹ್ಲಾದ್ ಜೋಶಿ ಅವರು ಎಲ್ಲಿ ನನಗೆ ಸೋಲು ಅನುಭವ ಆಕೈತಿ ಅಂತ ಹೇಳಿ ಮೊನ್ನೆ ನಡೆದ ಘಟನೆಯನ್ನ ರಾಷ್ಟ್ರೀಯ ನಾಯಕರನ್ನ ಕರ್ಕೊಂಡ್ಬಂದು ಅವ್ರ ಮನೆಗೆ ಭೇಟಿ ಮಾಡಿಸಿ ತಮ್ಮದು ಬ್ಯಾಳಿ ಬೇಸ್ಕೊಳಕತ್ತಾರ. ಅದೆಷ್ಟು ಪ್ರೀತಿ ಇತ್ರಿ ನಿಮಗೆ ಪ್ರಹ್ಲಾದ್ ಜೋಶಿ ಅವರೇ. ಉತ್ತರ ಕರ್ನಾಟಕ ಅಭಿವೃದ್ಧಿಗಾಗಿ ನೀವು ಮೋದಿ ಪಕ್ಕದಲ್ಲಿ ಕುಣ್ತಿದ್ರಿ, ಏನು ಕಾರ್ಖಾನೆಗಳನ್ನು ತಂದ್ರಿ. ಇದೇ ನಾನು ಕಳೆದ 3 ದಿನದಲ್ಲಿ ಹೆಬ್ಬಳ್ಳಿ, ಶಿವಳ್ಳಿ ಎಂಥ ತಡಸಂಥ ಗ್ರಾಮಗಳಿಗೆ ಹೋಗಿ ಭೇಟಿ ನೀಡಿದಾಗ ಅಲ್ಲಿ ಸಮರ್ಪಕವಾದ ಒಂದು ರಸ್ತೆ ಸಹಿತ ಇಲ್ಲ. ಪ್ರಹ್ಲಾದ್ ಜೋಶಿ ಅವರೇ ಅಡ್ಡಾಡಿದ್ರಿ. ಧಾರವಾಡ ನಗರ ಮತ್ತು ಹುಬ್ಬಳ್ಳಿ ನಗರದಲ್ಲಿ ಸ್ವತಃ ಒಂದು ದಿವಸ ಪ್ರಹ್ಲಾದ್ ಜೋಶಿ ಅವರೇ ನಿಮ್ಮ ಬ್ಯಾಲೆನ್ಸಿಂಗ್ ಕಾರ್ದೊಂದಿಗೆ ಅಡ್ಡಾಡ್ತೀರಿ ನೀವು. ನಿಮ್ಮ ಗಾಡಿ ಜಂಪ್ ಆಗೋದಿಲ್ರಿ ಅದ. ಬರ್ರಿ ಒಮ್ಮೆ ಚಿಗಿರಿದಾಗ ಹತ್ತಿರಿ, ಸರ್ಕಾರಿ ಬಸ್ನಾಗ ಹತ್ತಿರಿ ಒಮ್ಮೆ. ಪ್ರಹ್ಲಾದ್ ಜೋಶಿ ಅವರೇ 1000 ಕೋಟಿ ರೂಪಾಯಿ ತಂದೇನಿ, ಸ್ಮಾರ್ಟ್ ಸಿಟಿ ಮಾಡೇನಿ ಅಂತ ಹೇಳಿದಿರಿ. ಆದರೆ ಇದೇ ಪ್ರಹ್ಲಾದ್ ಜೋಶಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಹೆಸರುವಾಸಿಯಾದಂಥ ಕಿಮ್ಸ್ ಆಸ್ಪತ್ರೆಗೆ ಎಷ್ಟು ಸಾರಿ ದಿಢೀರ್ ಭೇಟಿ ಕೊಟ್ಟು ಅಲ್ಲಿರುವಂಥ ವೈದ್ಯರಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಿ ಬಡ ಜನರಿಗೆ ಉಚಿತ ಆರೋಗ್ಯ ಮತ್ತು ಉಚಿತ ಔಷಧ ಕೊಡ್ರಿ ಅಂತ ಹೇಳಿದ್ರಿ. ಇವನೆಂಥ ಮಂತ್ರಿ ರೀ? ಆ ಮಂತ್ರಿಯ ಬಗ್ಗೆ ಇವತ್ತು ಇದೇ ಕರ್ನಾಟಕ ರಾಜ್ಯದ ಮನೆ ಮನೆ ಅಧಿಕಾರ ತೆಗೆದುಕೊಂಡಂತ ಅಪ್ಪನಿಗೆ ತಕ್ಕ ಮಗ ಅಲ್ಲ ವಿಜಯೇಂದ್ರ. ಯಡಿಯೂರಪ್ಪನಲ್ಲಿ ಜಾತೀಯತೆ ಇದ್ದಿರಲಿಲ್ಲ, ಜಾತಿವಾದತನ ಇದ್ದಿರಲಿಲ್ಲ. ಈ ಮಗ ಹೇಳ್ತಾನ ವಿಜಯೇಂದ್ರ ಅವನೆಂತ ನಾಲಾಯಕ ಮಂತ್ರಿ ಅಂತ ಹೇಳಿ ಆ ಮಾತು ಸಹಿತ ಬರಬೇಕಾದ್ರೆ ನಾಚಿಕೆ ಬರಬೇಕು ವಿಜಯೇಂದ್ರ. ಭಾರತೀಯ ಜನತಾ ಪಕ್ಷಗ ಮಣ್ಣು ಕೊಡುವ ಸಲುವಾಗಿ, ಅವರ ಕೊನೆ ಶವದ ಪೆಟ್ಟಿಗೆಗೆ ಕೊನೆ ಮೊಳೆ ಹೊಡೆಯುವ ಸಲುವಾಗಿ ವಿಜಯೇಂದ್ರ ಇದೇ ಸಂತೋಷ ಲಾಡನ ಕೆಣಕ್ಯಾರಂದ್ರೆ ಸಂತೋಷ ಲಾಡ ಅಭಿಮಾನಿಗಳು ರಾಜ್ಯಾದ್ಯಂತ ಅದಾರ. ಸಂತೋಷ ಲಾಡ ಬಾಯಿಂದ ಎಂದಾದರೂ ಅವಾಚ್ಯ ಶಬ್ದಗಳನ್ನ ಕೇಳಿದಿರಿ? ಯಾವುದೇ ಈ ಮಾರಿಕೊಂಡ ಮಾಧ್ಯಮದವರು ಡಿಬೇಟ್ ಕರಿಯಾಕ ಅಂಜಾಕತ್ತಾರ. ಯಾಕನ್ಸ್ತಾರ್ರಿ? ಅವರಲ್ಲಿ ಇತಿಹಾಸ ಐತಿ, ಅಂಕಿ ಸಂಖ್ಯೆಗಳದಾವ. ಯಾವ ರೀತಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮಲ್ತಾಯಿ ಧೋರಣೆ ಕೊಟ್ಟೈತಿ, ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ನಮಗೆ ಮೋಸ ಮಾಡೈತಿ, ಯಾವ ರೀತಿ ಬರ್ತಕ್ಕಂಥ ನಮ್ಮ ತೆರಿಗೆ ಹಣ ಕೊಡಲಿಲ್ಲ, ಸಂಪೂರ್ಣ ಇತಿಹಾಸ ಜನ್ಮಕೊಂಡ್ಲಿ ಐತ್ರಿ. ಯಾರ್ಯಾರನ್ನೋ ಮಾತನಾಡಲಾರ್ದವರನ್ನ ಕರೆಸಿ ಅವರನ್ನ ಪೆಂಗಿ ಮಾಡಿ ಕಳಿಸ್ತಿದ್ರಿ. ಮಾರಿಕೊಂಡ ಮಾಧ್ಯಮದವ್ರೆ, ದಮ್ಮ ತಾಕತ್ತಿದ್ರ ಸಂತೋಷ್ ಲಾಡನ್ನ ಕರೆಸ್ರಿ ಡಿಬೇಟ್ಗೆ.
ಇದೊಂದು ಸವಾಲೈತಿ ಸಂತೋಷ್ ಲಾಡ್. ಎಷ್ಟೋ ಜನ ಮಾಧ್ಯಮದವರು ಮಾರಿಕೊಂಡವರು ಒಂದೊಂದು ಸಾರಿ ಡಿಬೇಟ್ದಾಗ ಕರೆದ ಪೇಂಗಿಯಾಗಿ ಹೋಗಿದ್ದು ನೋಡಿರ್ಬೇಕು ನೀವು. ಅವರು ಕೇಳಿದ್ದ ಪ್ರತಿಯೊಂದು ಪ್ರಶ್ನೆಗಳಿಗೆ ಅವರೇ ಉತ್ತರ ಹೇಳೋ ಸಲುವಾಗಿ ತಡವರಿಸಿರು, ಬಾಯಾಗಿಂದ ಮಾತು ಬರಲಿಲ್ಲ. ಪ್ರಸಿದ್ಧ ಚಾನಲ್ದವರು ಸಂತೋಷ್ ಲಾಡ್ ಬಡವರ ಕಣ್ಮಿನಿ. ಸಂತೋಷ್ ಲಾಡ್ ಮಾಡಿದ ಸಾಧನೆ ಇವತ್ತು ಆ ಕಲಘಟಗಿಯ ಪುಣ್ಯವಂತ ಜನ ನೆನೆಸ್ತಾರ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾರಾದರೂ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂಥ ಎಲ್ಲ ಮತದಾರರಿಗೂ ಇನ್ಸೂರೆನ್ಸ್ ಇಳಿಸಿದಂಥ ಕರ್ನಾಟಕ ಅಲ್ಲ, ಭಾರತ ದೇಶದಲ್ಲಿ ಮೊಟ್ಟ ಮೊದಲನೇ ಶಾಸಕ ಅಂದರೆ ಸಂತೋಷ್ ಲಾಡ್. ಗೊತ್ತೈತ್ರಿ ಇತಿಹಾಸ. ಆಮೇಲೆ ಯಾರ್ಯಾರು ಮಾಡಕ್ಕೆ ಹೋದ್ರೆ ಅದನ್ನು ಮತ್ತೆ ಪ್ರೀಮಿಯಮ್ ತುಂಬಲಿಲ್ಲ, ಹಾಳಾಗಿ ಹೋಗ್ತದ. ಆದರೆ ಈ ಸಂತೋಷ್ ಲಾಡ್ ನನ್ನ ಕ್ಷೇತ್ರದ ಜನತೆ ಯಾವುದೇ ಭೀಕರ ಕಾಯಿಲೆ, ಅಪಘಾತ, ಪ್ರಕೃತಿ ವಿಕೋಪದಿಂದ ಏನಾದರೂ ಬಳಲಿದರೆ ತಕ್ಷಣ 5-5, 10-10 ಲಕ್ಷ ರೂಪಾಯಿ ವಿಮಾ ದುಡ್ಡು ಮನೆಗೆ ಬರಬೇಕಂತ ಸೌಲಭ್ಯ ಕೊಟ್ಟಂತ ಈ ಸಂತೋಷ್ ಲಾಡನ್ನು ಮರೀಲಿಕ್ಕೆ ಸಾಧ್ಯ ರೀ? ಭಾಳ ಸಾದಾ ಸೀದಾ ವ್ಯಕ್ತಿ, ಒಂದು ಟೀ ಶರ್ಟ್ ಪ್ಯಾಂಟ್ ಹಾಕೊಂಡು ಹೊರಗೆ ಬೀಳ್ತಾನೆ. ಸಾವಿರಾರು ಕೋಟಿ ಸರ್ದಾರ, ನೂರಾರು ಕೋಟಿ ಇರುವಂಥ ಬೆಲೆ ಬಾಳುವಂಥ ಆಸ್ತಿವಂತ ಇರುವಂಥ ಸಂತೋಷ್ ಲಾಡ ಜನಸಾಮಾನ್ಯರೊಂದಿಗೆ ಕುಳಿತು ಸಹಭೋಜನ ಮಾಡುವಂಥ ಇವನೆಂಥ ಲೋಕಸಭಾ ಸದಸ್ಯನಾಗಿ ಅನೇಕ ಕಾಮಗಿರಿ ಮಾಡಲಿಕ್ಕೆ ವಚನ ಕೊಟ್ಟಂಥ ಲೋಕಸಭೆಯಲ್ಲಿ ಇವತ್ತು ನೇರ ನೇರವಾಗಿ ಇದೇ ಲೋಕಸಭಾ ಸದಸ್ಯ ಜೊತೆ ಫೈಟಿಗೆ ನಿಂತಾರ ಇವರೇ ಸಂತೋಷ್ ಲಾಡ್. ಪ್ರಹ್ಲಾದ್ ಜೋಶಿ ಎದಿ ಡವ ಡವ ಅನ್ನಾಕತೈತ್ರಿ, ಗಡಬಡಿಸಿ ಹೋಗ್ಯಾರ. ಇದೇನು ಬಂದೈತೋ ಯಪ್ಪ, ಭೂಕಂಪದಲೆ, ತೂಫಾನ ಅಲೆ, ಸುನಾಮಿ ಅಲೆ. ಸಂತೋಷ್ ಲಾಡ್ ಗ್ರೌಂಡ್ ನೆಟ್ವರ್ಕ್ ಮಾಡಕತ್ತಾರ. ವಿನೋದ ಅಸೂಟಿನ ಯಾವುದೇ ಪರಿಸ್ಥಿತಿಯಲ್ಲಿ ಆರಿಸಿ ಕಳಿಸೋದು ನನ್ನ ಕರ್ತವ್ಯ ಅಂತಾರ. ಪ್ರಾಮಾಣಿಕವಾಗಿ ಕಾರ್ಯಕರ್ತರನ್ನ ಯಾವತ್ತು ಅಲ್ಲಿ ಕ್ರೋಢೀಕರಣ ಮಾಡಕತ್ತಾರ. ಮತಗಳ ವಿಭಜನೆ ಆಗಬಾರದಂಗ ಎಲ್ಲ ಮತದಾರರನ್ನ ಒಂದು ಗೂಡ್ಸಾಕತ್ತಾರ. ಸಮಾಜವನ್ನು ಕಟ್ಟಲಿಕ್ಕೆ ಸಂತೋಷ್ ಲಾಡ್ ಕೊಡುಗೆ ಅಪಾರ ಈ ಕರ್ನಾಟಕಕ್ಕೆ. ನೆರೆಯ ಹಾವೇರಿ ಜಿಲ್ಲೆಯ ಜನರಿಗೂ ಸಹಿತ ಅಲ್ಲಿಯ ಅಭ್ಯರ್ಥಿ ಯುವಕದಾನ, ಇದೇ ವಿನೋದ್ ಅಸೂಟಿ ಯುವಕದಾನ. ಕೇವಲ ಜಾತಿ, ಹಿಂದೂ ಮುಸ್ಲಿಂ ಧರ್ಮ ದಂಗಲ ಮಾಡೋರಿಂದ ದೂರ ಇರ್ರಿ, ಶಾಂತಿಯ ತೋಟ ಮಾಡೋಣ ರಾಷ್ಟ್ರಕವಿ ಕುವೆಂಪು ಹೇಳಿದವರ ನಾಡನ್ನ ಕಟ್ಟೋಣಂತಾರ ಸಂತೋಷ್ ಲಾಡ. ಸಂತೋಷ್ ಲಾಡ ಬಗ್ಗೆ ಹೇಳಾಕ್ ಕೂತ್ರ ಒಂದು 100 ವಿಡಿಯೋ ಹಾಕಾವ್ರಿ. ಆದ್ರೆ ಸಂತೋಷ್ ಲಾಡ್ ಒಬ್ಬ ಪ್ರಾಮಾಣಿಕ ಮಂತ್ರಿ ಇವತ್ತು ಕರ್ನಾಟಕದ ಈ ಸಚಿವ ಸಂಪುಟದಲ್ಲಿ. ಇವರದು ಒಂದು ಸ್ವಲ್ಪ ವಿಡಿಯೋಗಳನ್ನು ಸಹಿತ ಹಾಕ್ತೀನಿ. ಇಂಥ ಸಂತೋಷ್ ಲಾಡ್ ಜೊತೆ ಸಂಬಂಧ ಇಟ್ಕೋರಿ. ಸಂತೋಷ್ ಲಾಡ್ ಜೊತೆ ಯಾವ ಕೆಲಸಗಳು ನಿಮ್ಮ ಆಗಿಲ್ಲ, ನೇರ ನೇರ ಹೋಗಿ ಕೆಲಸ ಮಾಡ್ಕೋರಿ. ಇಂಥ ಅದ್ಭುತ ರಾಜಕಾರಣಿಗಳು ಅದಾರ್ರಿ.
ರಾಜಕಾರಣಿಗಳು ಅಂದ ತಕ್ಷಣ ಎಲ್ಲರೂ ತಪ್ಪು ದೃಷ್ಟಿಯಲ್ಲಿ ನೋಡ್ತಾರೆ. ಆದ್ರೆ ಈ ಸಂತೋಷ ಲಾಡ ನಮ್ಮ ಜೀವನದಾಗ ಭೇಟಿಯಾಗ್ರಿ, ಗೊತ್ತಾಕೈತಿ ನಿಮಗೆ ಎಂಥ ವ್ಯಕ್ತಿ ಅದಾರ ಅನ್ನೋದು. ಹಂಗಾದ್ರೆ ಯೂಟ್ಯೂಬ್ದಾಗ ನಂಬರ್ 1 ಚಾನಲ್ ಫಾಲೋ ಮಾಡ್ಕೋತ ಹೋಗ್ರಿ, ಲೈಕ್ ಮಾಡ್ಕೋತ ಹೋಗ್ರಿ, ಬಟನ್ ಹೊಡ್ಕೋತ ಹೋಗ್ರಿ. ಕಾಕಾ ಜವಾರಿ ಕಾಕಾ ಎಂತೆಂಥ ಸುದ್ದಿ ತರ್ತಾನ, ಅದ್ಭುತ ವ್ಯಕ್ತಿಗಳನ್ನ ಪರಿಚಯ ಮಾಡಿಸ್ತಾನ. ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಂಥ ಇಂಥ ಪ್ರತಿಭೆಗಳನ್ನು ಗುರುತ ಮಾಡುವ ಸಲುವಾಗಿ ಉತ್ತರ ಕರ್ನಾಟಕದಲ್ಲಿ ಮನೆ ಮಾತಾಗಿರುವ ನಂಬರ್ 1 ಚಾನಲ್ ಭಾಳ ಪ್ರೀತಿಯಿಂದ ನೋಡ್ತಿರಲ್ರಿ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರಲಿ. ಸಂತೋಷ ಲಾಡ್ ಅಭಿಮಾನಿಗಳೇ, ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿಯೂ ಸಹಿತ ಸಂತೋಷ ಲಾಡ್ ಅಭಿಮಾನಿಗಳಿದ್ದೀರಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ನೇರವಾಗಿ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ. ಸಂತೋಷ ಲಾಡ್ ಇವತ್ತು ಕರ್ನಾಟಕದ ಒಂದು ಶಕ್ತಿಯಾಗಿ ಬೆಳೆಯಲಿಕ್ಕೆ ಸಪೋರ್ಟ್ ಮಾಡ್ರಿ ಅನ್ನೋದೇ ಕಡಕ್ ಜವಾರಿ ಕಾಕಾನ ಆಶಯ. ಮತ್ತೊಂದು ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಏ ಅವನೇ ಅವನ್ರಿ ನಾಲಾಯಕ್ ಸಂತೋಷ್ ಲಾಡ್, ಅವನ ಬಗ್ಗೆ ಯಾಕ್ರಿ ಮಾತಾಡ್ತೀರಿ?
ಸಂತೋಷ್ ಲಾಡ್ ಅಂದ್ರೆ ಯಾರು ಗೊತ್ತಾ ವಿಜಯೇಂದ್ರ ಅವರೇ? ರೈತರಿಗೆ 10,000 ಉಚಿತ ಬೋರ್ವೆಲ್ ಹಾಕಿಸಿದ್ದು ಸಂತೋಷ್ ಲಾಡ್.
ರೈತರಿಗೆ ಉಚಿತ 20 ಜೆಸಿಬಿಗಳನ್ನು ನೀಡಿದ್ದು ಸಂತೋಷ್ ಲಾಡ್.
ರೈತರಿಗೆ ಅನುಕೂಲಕ್ಕಾಗಿ ಟ್ರಾನ್ಸ್ಫಾರ್ಮರ್ಗಳನ್ನ ನೀಡಿದ್ದು ಸಂತೋಷ್ ಲಾಡ್.
ಮಠಾಧೀಶರಿಗೆ 25 ಕಾರ್ ನೀಡಿದ್ದು ಸಂತೋಷ್ ಲಾಡ್.
10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉಚಿತ ಕಂಪ್ಯೂಟರ್ ತರಬೇತಿ ನೀಡಿದ್ದು ಸಂತೋಷ್ ಲಾಡ್.
10,500ಕ್ಕೂ ಹೆಚ್ಚು ಅಧಿಕ ಸರ್ವಧರ್ಮದ ಜೋಡಿಗಳಿಗೆ ಸಾಮೂಹಿಕ ವಿವಾಹ ಮಾಡಿಸಿದ್ದು ಸಂತೋಷ್ ಲಾಡ್.
2 ಲಕ್ಷಕ್ಕೂ ಅಧಿಕ ಬಡ ಕುಟುಂಬಗಳಿಗೆ ಇನ್ಸೂರೆನ್ಸ್ ಪಾಲಿಸಿ ಮಾಡಿಸಿದ್ದು ಸಂತೋಷ್ ಲಾಡ್.
10,000 ಆಟೋ ಚಾಲಕರಿಗೆ ಜೀವ ವಿಮೆ ಮಾಡಿಸಿದ್ದು ಸಂತೋಷ್ ಲಾಡ್.
ಸಾವಿರಾರು ಬಡ ಮಹಿಳೆಯರಿಗೆ ಹೊಲಿಗೆ ಯಂತ್ರ ನೀಡಿದ್ದು ಸಂತೋಷ್ ಲಾಡ್.
ಉತ್ತರಾಖಂಡದ ಜಲಪ್ರವಾಹದಲ್ಲಿ ಸಿಲುಕಿದ ಕನ್ನಡಿಗರನ್ನ ಪ್ರಾಣದ ಹಂಗು ತೊರೆದು ರಕ್ಷಿಸಿ ಕರೆತಂದಿದ್ದು ಸಂತೋಷ್ ಲಾಡ್.
ಕೊರೋನಾ ಸಮಯದಲ್ಲಿ 3 ಜಿಲ್ಲೆಯ ಕುಟುಂಬಗಳಿಗೆ 700 ಟನ್ ಅಕ್ಕಿ ವಿತರಣೆ ಮಾಡಿದ್ದು ಸಂತೋಷ್ ಲಾಡ್.
ರಾಜ್ಯದ ವಿವಿಧೆಡೆ 10 ಉಚಿತ ಕ್ಯಾಂಟೀನ್ ತೆರೆದು 30 ಲಕ್ಷಕ್ಕೂ ಅಧಿಕ ಜನರ ಹಸಿವು ನೀಗಿಸಿದ್ದು ಸಂತೋಷ್ ಲಾಡ್.
ಹಳ್ಳಿಗಳಲ್ಲಿ ಉಚಿತ ಆರೋಗ್ಯ ಸೇವೆ ವಾಹನಗಳನ್ನ ನೀಡಿ 3 ಲಕ್ಷಕ್ಕೂ ಹೆಚ್ಚು ಜನರಿಗೆ ಆರೋಗ್ಯ ಸೇವೆ ಒದಗಿಸಿದ್ದು ಸಂತೋಷ್ ಲಾಡ್.
ಕುಗ್ರಾಮದಲ್ಲಿ 10,000ಕ್ಕೂ ಅಧಿಕ ಮನೆಗಳಿಗೆ ಮತ್ತು ಸರ್ಕಾರಿ ಶಾಲೆಗಳಿಗೆ ಬಣ್ಣ ಹಚ್ಚಿಸಿದ್ದು ಸಂತೋಷ್ ಲಾಡ್.
ರಾಜ್ಯದ ವಿವಿಧೆಡೆ 25,000ಕ್ಕೂ ಅಧಿಕ ಕೊರೋನಾ ವಾರಿಯರ್ಸ್ ಗುರುತಿಸಿ ಸನ್ಮಾನ ಮಾಡಿದ್ದು ಸಂತೋಷ್ ಲಾಡ್.
2 ಲಕ್ಷ ಅಧಿಕ ಕೆಎಎಸ್ ಹಾಗೂ ಇತರ ಸ್ಪರ್ಧಾತ್ಮಕ ಪರೀಕ್ಷಾ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಬೇತಿ ನೀಡಿದ್ದು ಸಂತೋಷ್ ಲಾಡ್.
ರಾಜ್ಯದ ವಿವಿಧೆಡೆ 1000ಕ್ಕೂ ಹೆಚ್ಚು ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ನೀಡಿದ್ದು ಸಂತೋಷ್ ಲಾಡ್.
ಬಡ ನಿರುದ್ಯೋಗಿಗಳಿಗೆ ಗುರುತಿಸಿ ನೂರಾರು ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳನ್ನು ನೀಡಿದ್ದು ಸಂತೋಷ್ ಲಾಡ್.
ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಆರ್ಥಿಕ ಸಹಾಯ ಮಾಡ್ತಾ ಇರೋದು ಸಂತೋಷ್ ಲಾಡ್.
9 ಕಿಲೋಮೀಟರ್ ಉದ್ದ 9 ಮೀಟರ್ ಅಗಲ ತ್ರಿವರ್ಣ ಧ್ವಜದ ರ್ಯಾಲಿ ಮಾಡಿ ವರ್ಲ್ಡ್ ರೆಕಾರ್ಡ್ ಮಾಡಿದ್ದು ಸಂತೋಷ್ ಲಾಡ್.
23 ಲಕ್ಷ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಪ್ರಶ್ನೆ ಪತ್ರಿಕೆ ಬಿಡಿಸುವ ಕಾರ್ಯಾಗಾರ ಮಾಡಿದ್ದು ಸಂತೋಷ್ ಲಾಡ್.
50,000 ಜನರಿಗೆ ಉಚಿತ ಕಣ್ಣಿನ ತಪಾಸಣೆ, 3,000 ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದು ಸಂತೋಷ್ ಲಾಡ್. ಒಡಿಶಾ ರೈಲು ದುರಂತವೇ ಇರಲಿ, ಉತ್ತರಾಖಂಡದಲ್ಲಿ ಜಲಪ್ರಳಯವೇ ಇರಲಿ, ತಮ್ಮ ಸ್ವಂತ ಖರ್ಚಿನಲ್ಲಿ ಅಲ್ಲಿಗೆ ಧಾವಿಸಿ ಕನ್ನಡಿಗರ ರಕ್ಷಣೆಗೆ ನಿಲ್ಲೋರೆ ಸಂತೋಷ್ ಲಾಡ್.
4 ಬಾರಿ ಶಾಸಕರು ಹಾಗೂ 3 ಬಾರಿ ಸಚಿವರಾಗಿರುವ ಸಂತೋಷ್ ಲಾಡ್ ಇದೆಲ್ಲವನ್ನ ಮಾಡಿದ್ದು ತಮ್ಮ ಸ್ವಂತ ಹಣದಿಂದ.
ಯಡಿಯೂರಪ್ಪ ಪುತ್ರರೇ, ನಿಮ್ಮ ಕೊಡುಗೆ ಏನು?